ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಮನುಷ್ಯನ ಜೀವನದಲ್ಲಿ ಎಲ್ರಿಗೂ ಕೂಡ ಪಟ್ಟಗಳು ಸಹಜ ಅಲ್ವಾ? ಅದರಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾದಂತಹ ಪಟ್ಟಗಳಿರುತ್ತವೆ ಅಲ್ವಾ? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆ ಪಟ್ಟದರಸಿ.
ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಮಾತ್ರ ನಿಮಗೆ ದೇವತೆಗಳು. ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಮಾತ್ರ ನಿಮಗೆ ದೇವತೆಗಳು. ಆದರೆ ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳು, ಆದರೆ ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳು ನೋಡುವ ದೃಷ್ಟಿಗೆ ನಿಲುಕಿದ್ದು, ನೋಡುವ ದೃಷ್ಟಿಗೆ ನಿಲುಕಿದ್ದು. ನಿಮ್ಮ ಮನೆಯ ದೇವತೆಗಳು ಇನ್ನೊಬ್ಬರ ಮನೆಯಲ್ಲಿ ಪಟ್ಟಗಳ ರಾಣಿಯರೇ. ನಿಮ್ಮ ಮನೆಯ ದೇವತೆಗಳು ಇನ್ನೊಬ್ಬರ ಮನೆಯಲ್ಲಿ ಪಟ್ಟಗಳ ರಾಣಿಯರೇ. ಮೌನವಾಗಿದ್ದರೆ ಮೌನಗೌರಿ, ಮೌನವಾಗಿದ್ದರೆ ಮೌನಗೌರಿ, ಹೆಚ್ಚಿಗೆ ಮಾತನಾಡಿದರೆ ವಾಚಾಳಿ, ಹೆಚ್ಚಿಗೆ ಮಾತನಾಡಿದರೆ ವಾಚಾಳಿ. ದಿಟ್ಟ ನಿರ್ಧಾರಗಳಿದ್ದರೆ ಗಟ್ಟಿಗಿತ್ತಿ, ದಿಟ್ಟ ನಿರ್ಧಾರಗಳಿದ್ದರೆ ಬಲು ಗಟ್ಟಿಗಿತ್ತಿ. ಚಿಂತಿಸಿ ಮಾತನಾಡಿದರೆ ತುಂಬಾ ಜಾಣೆ ಎಂಬ ವ್ಯಂಗ್ಯೋಕ್ತಿ, ಚಿಂತಿಸಿ ಮಾತನಾಡಿದರೆ ತುಂಬಾ ಜಾಣೆ ಎಂಬ ವ್ಯಂಗ್ಯೋಕ್ತಿ. ಅರಿತರು ಅರಿಯದೆ ಇದ್ದರೂ ಅದೇನೋ ಅಷ್ಟಕ್ಕಷ್ಟೇ ದಡ್ಡಿ, ಅರಿತರು ಅರಿಯದ ಹಾಗಿದ್ದರೆ ಅದೇನೋ ಅಷ್ಟಕ್ಕಷ್ಟೇ ದಡ್ಡಿ. ಅತಿಯಾದ ಪ್ರೀತಿ ತೋರಿದರೆ ಅದೊಂದು ರೀತಿಯ ಹುಚ್ಚಿ, ಅತಿಯಾದ ಪ್ರೀತಿ ತೋರಿದರೆ ಅದೊಂದು ರೀತಿಯ ಹುಚ್ಚಿ. ಕಂಡದ್ದನ್ನು ಕಂಡ ಹಾಗೆಂದರೆ ಅವಳೊಬ್ಬ ಗಂಡಬೀರಿ, ಕಂಡದ್ದನ್ನು ಕಂಡ ಹಾಗೆಂದರೆ ಅವಳೊಬ್ಬ ಗಂಡುಬೀರಿ. ಯಾವುದಕ್ಕೂ ಬಿಡದೆ ಜಗ್ಗದೆ ಮುಂದುವರೆದರೆ, ಯಾವುದಕ್ಕೂ ಬಿಡದೆ ಜಗ್ಗದೆ ಮುಂದುವರೆದರೆ ಚಾರಿತ್ರ್ಯಕ್ಕೊಂದಿಷ್ಟು ಮಸಿಹಚ್ಚಲು ಪ್ರಯತ್ನ, ಚಾರಿತ್ರ್ಯಕ್ಕೊಂದಿಷ್ಟು ಮಸಿಹಚ್ಚಲು ಪ್ರಯತ್ನ. ಹೆಚ್ಚು ಕಡಿಮೆ ಎಲ್ಲ ಹೆಣ್ಣುಗಳ ಕತೆಯ ಹಿಂದಿನ ವ್ಯಥೆಯೇ ಇಷ್ಟೇ, ಹೆಚ್ಚು ಕಡಿಮೆ ಎಲ್ಲ ಹೆಣ್ಣುಗಳ ಕತೆಯ ಹಿಂದಿನ ವ್ಯಥೆಯೇ ಇಷ್ಟೇ. ಪಟ್ಟಗಳ ಸರಮಾಲೆಯ ಪಟ್ಟದರಸಿಯರು, ಪಟ್ಟಗಳ ಸರಮಾಲೆಯ ಪಟ್ಟದರಸಿಯರು, ಪಟ್ಟದರಸಿಯರು, ಪಟ್ಟದರಸಿಯರು.
ನಿಜ ಪಟ್ಟದರಸಿಯರು. ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.